ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತು ಸೋಮವಾರ ದಿನ ಶಿವಪೂಜೆಯನ್ನು ಮನೇಲಿ ಯಾವ ರೀತಿ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈಗ ಕಾರ್ತಿಕ ಸೋಮವಾರಗಳಲ್ಲೂ ಕೂಡ ನೀವು ಇದೇ ರೀತಿ ಪೂಜೆ ಮಾಡಬಹುದು. ಮತ್ತೆ ಯಾವುದೇ ಸೋಮವಾರ ಮನೆಯಲ್ಲಿ ಇದೇ ರೀತಿ ನೀವು ಶಿವಪೂಜೆಯನ್ನು ಮಾಡ್ತಾ ಬನ್ನಿ, ಖಂಡಿತವಾಗ್ಲೂ ನೀವು ಬಯಸಿದ್ದೆಲ್ಲ ನಿಮಗೆ ಸಿಗುತ್ತೆ. ಯಾಕೆ ಗೊತ್ತಾ? ಭಕ್ತಿಗೆ ತುಂಬ ಬೇಗ ಒಲಿಯೋದು ಶಿವನೇ. ಹಾಗಾಗಿನೇ ರಾಕ್ಷಸರುಗಳೆಲ್ಲ ಕೂಡ ಯಾವಾಗಲೂ ಶಿವನನ್ನೇ ಕುರಿತು ತಪಸ್ಸನ್ನು ಮಾಡ್ತಾ ಇದ್ರು. ಶಿವ ಹೇಗೆ ಅಂತಂದ್ರೆ, ಅವರು ಎಷ್ಟು ನಿಷ್ಠೆಯಿಂದ ಶ್ರದ್ಧೆಯಿಂದ ಜಪ ತಪ ಆಗಲಿ ಪೂಜೆ ಆಗಲಿ ಮಾಡ್ತಾ ಇದ್ದಾರೆ ಅನ್ನೋದನ್ನ ನೋಡೋದಿಲ್ಲ. ಒಟ್ನಲ್ಲಿ ನೀನು ಪೂಜೆ ಮಾಡಿದ್ಯಾ, ಒಟ್ನಲ್ಲಿ ನೀನು ಜಪ ಮಾಡಿದ್ಯಾ, ನೀನು ಪರಮಾತ್ಮನ ಸ್ಮರಣೆ ಮಾಡಿದ್ಯಾ, ಅದಷ್ಟನ್ನೇ ನೋಡೋದು. ಸೋಮವಾರ ದಿನ ಪ್ರದೋಷ ಸಮಯದಲ್ಲಿ, ಹಾಗೆ ಶಿವರಾತ್ರಿ ಹಬ್ಬದ ದಿನ, ಇನ್ನು ಕೆಲವೊಂದು ವಿಶೇಷ ದಿನಗಳಲ್ಲಿ ಶಿವಪೂಜೆಯನ್ನು ಮಾಡುವಂಥ ಸಂದರ್ಭದಲ್ಲಿ ನಾವು ಅಚಾನಕ್ಕಾಗಿ ಅಥವಾ ಆಕಸ್ಮಿಕವಾಗಿ ನಾವು ಓಂ ನಮಃ ಶಿವಾಯ ಅನ್ನೋ ಪಂಚಾಕ್ಷರಿ ಮಂತ್ರ ಜಪ ಮಾಡ್ಬೋದು, ಅಥವಾ ಆಕಸ್ಮಿಕವಾಗಿ ಯಾರೋ ಮಾಡ್ತಾ ಇರುವಂಥ ಶಿವಪೂಜೆಯಲ್ಲಿ ನಾವು ಭಾಗವಹಿಸೋದು, ಇಂಥದನ್ನು ಮಾಡಿದ್ರೂ ಕೂಡ ನಾವು ಬೇಡಿದಂಥ ಫಲವನ್ನು ಶಿವ ನಮಗೆ ಕೊಡ್ತಾರೆ. ಅಲ್ಲದೆ ಶಿವ ಅಭಿಷೇಕ ಪ್ರಿಯ. ಹಾಗಾಗಿ ನಾವು ಬರೀ ನೀರಿನಿಂದ ಅಭಿಷೇಕ ಮಾಡಿದ್ರೂ ಕೂಡ ಶಿವ ಸಂಪ್ರೀತರಾಗ್ತಾರೆ, ನಾವು ಬೇಡಿದಂಥ ಬೇಡಿಕೆಗಳನ್ನು ಈಡೇರಿಸ್ತಾರೆ. ಮತ್ತು ಯಾರಿಗೂ ಬೇಡವಾದಂಥದ್ದೆಲ್ಲ ಕೂಡ ಶಿವ ಸ್ವೀಕರಿಸ್ತಾರೆ. ನೀವು ಈ ಕತೆಗಳನ್ನ ಕೂಡ ಕೇಳೇ ಇರ್ತೀರ. ಸ್ಮಶಾನ ಅಂದರೆ ಎಲ್ರಿಗೂ ಭಯ, ಆದರೆ ಶಿವ ಸ್ಮಶಾನವಾಸಿ. ಹಾಗೆ ಕೆಲವೊಂದು ಹೂಗಳು, ಪತ್ರೆಗಳು ಇಂಥದನ್ನೆಲ್ಲ ಬೇರೆ ದೇವರುಗಳಿಗೆ ಉಪಯೋಗಿಸೋದಿಲ್ಲ, ಆದರೆ ಅದನ್ನೆಲ್ಲ ಕೂಡ ಶಿವ ಸ್ವೀಕರಿಸ್ತಾರೆ. ಎಕ್ಕದ ಹೂವು, ಬಿಲ್ವಪತ್ರೆ, ದತ್ತೂರಿ ಹೂವು, ದತ್ತೂರಿ ಕಾಯಿ, ದತ್ತೂರಿ ಕಾಯಿಯಲ್ಲಿ ಮುಳ್ಳೆಲ್ಲ ಇರುತ್ತೆ, ಅದನ್ನು ಬೇರೆ ಯಾವುದೇ ಪೂಜೆಗೂ ಕೂಡ ಉಪಯೋಗಿಸೋದಿಲ್ಲ. ಆದರೆ ಶಿವನ ಪೂಜೆಗೆ ಇದನ್ನೆಲ್ಲ ಕೂಡ ಬಳಸಲಾಗತ್ತೆ. ಹಾಗಾಗಿನೇ ಹೇಳ್ತಾ ಇದ್ದೀನಿ, ಶಿವನ ಪೂಜೆ ತುಂಬ ಸರಳವಾದಂಥದ್ದು. ನೀವು ಮನೆಯಲ್ಲಿ ಈ ರೀತಿ ಪೂಜೆ ಮಾಡೋದ್ರಿಂದ ನೀವು ಏನೇ ಅಂದ್ಕೊಂಡ್ರೂ ಕೂಡ ಅದೆಲ್ಲ ನಿಮಗೆ ಸಿಗುತ್ತೆ. ಬನ್ನಿ ಈಗ ಯಾವ ರೀತಿ ಶಿವಪೂಜೆಯನ್ನು ಸರಳವಾಗಿ ಮನೆಯಲ್ಲಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಯಾವುದೇ ಸೋಮವಾರ ಬೆಳಗ್ಗೆ ಬೇಗ ಎದ್ದೇಳಬೇಕು, ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಮನೆಯೆಲ್ಲ ಗುಡಿಸಿ ಒರೆಸಿ ಸ್ವಚ್ಛ ಮಾಡಿ ಸ್ನಾನ ಮಾಡಿಕೊಂಡು ಮಡಿ ಬಟ್ಟೆಗಳನ್ನು, ಅಂದರೆ ಒಗೆದಿರುವಂಥ ಬಟ್ಟೆಗಳನ್ನು ಉಟ್ಕೊಂಡು ಪೂಜೆ ಸಿದ್ಧತೆನ ಮಾಡ್ಕೊಳ್ಳಿ. ಶಿವಲಿಂಗ ಮನೇಲಿ ಇಟ್ಕೊಂಡಿರೋ ಅಂಥವ್ರು ಪ್ರತಿ ಸೋಮವಾರ ಅಭಿಷೇಕ ಮಾಡಬೇಕು. ಅಭಿಷೇಕಕ್ಕಾಗಿ ಈ ಪದಾರ್ಥಗಳನ್ನು ನೀವು ರೆಡಿ ಮಾಡಿ ಇಟ್ಕೋಬೇಕು. ನೀರು, ಹಾಲು, ಮೊಸರು, ಜೇನುತುಪ್ಪ ಅಥವಾ ತುಪ್ಪ, ಸಕ್ಕರೆ ಅಥವಾ ಕಲ್ಲು ಸಕ್ಕರೆ, ಗಂಧದ ಪುಡಿ ಅಥವಾ ಗಂಧದ ಗಟ್ಟಿ ಎಲ್ಲ ಗ್ರಂಥಿ ಅಂಗಡಿಲೂ ಸಿಗತ್ತೆ. ನೀವೇನಾದರೂ ಗಂಧದ ಚಕ್ಕೆನ ಮನೇಲೇ ಇಟ್ಕೊಂಡಿದ್ರೆ ಅದನ್ನು ತೇದು ಒಂದು ಬಟ್ಲಲ್ಲಿ ಹಾಕಿ, ಅಂದರೆ ಸ್ವಲ್ಪ ನೀರಿಗೆ ಆ ಗಂಧನ ಹಾಕಿ ಪುಡಿ ಸೇರಿಸಿ ಇಟ್ಕೋಬೇಕು ಅಭಿಷೇಕಕ್ಕೆ. ಇವುಗಳಿಂದ ಅಭಿಷೇಕವನ್ನು ಮಾಡಬೇಕು. ಇದರಲ್ಲಿ ನಿಮಗೆ ಯಾವುದೆಲ್ಲ ಸಿಗುತ್ತೋ, ಯಾವುದೆಲ್ಲ ಅನುಕೂಲವಾಗಿ ಸಿಗುತ್ತೋ ಅಂಥ ವಸ್ತುಗಳಿಂದ ಪ್ರತಿ ಸೋಮವಾರ ಅಭಿಷೇಕ ಮಾಡಬೇಕು. ಇದು ಯಾವುದು ಸಿಗಲಿಲ್ಲ ಅಂದರೆ ಒಂದು ಗ್ಲಾಸು ಹಸಿ ಹಾಲು, ಕಾಯಿಸಿರಬಾರ್ದು, ಹಸಿ ಹಾಲಿಂದ ಕೂಡ ಅಭಿಷೇಕ ಮಾಡ್ಬೋದು. ಅಥವಾ ಅದೂ ಆಗ್ತಾ ಇಲ್ಲ, ಆ ಸಮಯದಲ್ಲಿ ಹಸಿ ಹಾಲು ಸಿಗ್ತಾ ಇಲ್ಲ ಅಂತಂದರೆ ನಾನೀಗಾಗಲೇ ಹೇಳ್ದಾಗೆ ಒಂದು ಗ್ಲಾಸ್ ನೀರಿಗೆ ಗಂಧದ ಪುಡಿ ಅಥವಾ ವಿಭೂತಿ ಇದನ್ನು ಕೂಡ ಮಿಕ್ಸ್ ಮಾಡಿ ಅಭಿಷೇಕ ಮಾಡಬಹುದು. ನೀವು ಒಂದು ಸೋಮವಾರ ಗಂಧದ ಪುಡಿಯನ್ನು ಬೆರೆಸಿ ಅಭಿಷೇಕ ಮಾಡಿ, ಇನ್ನೊಂದು ಸೋಮವಾರ ವಿಭೂತಿಯನ್ನು ಬೆರೆಸಿ ಅಭಿಷೇಕ ಮಾಡಿ, ತುಂಬ ಒಳ್ಳೆಯದು. ಅಥವಾ ಬರೀ ನೀರಿನಿಂದ ಅಭಿಷೇಕ ಮಾಡೋದು, ಹಾಲಿನಿಂದ ಅಭಿಷೇಕ ಮಾಡೋದು, ಪಂಚಾಮೃತ ಅಭಿಷೇಕ ಮಾಡೋದು, ಇದೆಲ್ಲ ಕೂಡ ತುಂಬ ಒಳ್ಳೆಯದು. ಶಿವ ಅಭಿಷೇಕ ಪ್ರಿಯ. ಹಾಗಾಗಿ ನೀವು ಎಷ್ಟು ರೀತಿಯಲ್ಲಿ ಅಭಿಷೇಕ ಮಾಡ್ತೀರೋ ಅಷ್ಟನ್ನೂ ಕೂಡ ಪರಮಾತ್ಮ ಸ್ವೀಕರಿಸ್ತಾರೆ, ನಿಮಗೆ ಆಶೀರ್ವಾದ ಮಾಡ್ತಾರೆ. ಪೂಜೆಗೆ ಎಕ್ಕದ ಹೂವು ಅಂದರೆ ಬಿಳಿ ಎಕ್ಕದ ಹೂವು, ಬಿಲ್ವಪತ್ರೆ, ಲಕ್ಕಿ ಪತ್ರೆ ಅಂತ ಸಿಗುತ್ತೆ. ಅದು ಕೂಡ ಮೂರು ಮೂರು ದಳ ಇರುತ್ತೆ. ಅದ್ರ ಎಲೆ ನೋಡೋದಕ್ಕೆ ಬೇವಿನ ಎಲೆ ಥರ ಇರುತ್ತೆ, ಆದರೆ ಬಿಲ್ವ ಪತ್ರೆ ಥರ ಮೂರು ದಳಗಳಿರುತ್ತೆ. ಲಕ್ಕಿ ಪತ್ರೆ, ಬಿಲ್ವ ಪತ್ರೆ, ದತ್ತೂರಿ ಹೂವು ಮತ್ತು ದತ್ತೂರಿ ಕಾಯಿ, ತುಂಬೆ ಹೂವು ಇಂಥದ್ದೆಲ್ಲನೂ ಕೂಡ ಶಿವನ ಪೂಜೆಗೆ ಉಪಯೋಗಿಸ್ಬೋದು. ಇದರಲ್ಲಿ ನಿಮಗೆ ಯಾವುದು ಸಿಗುತ್ತೋ ಅದನ್ನು ಪೂಜೆಗೆ ಉಪಯೋಗಿಸ್ಕೊಳ್ಳಿ. ಇನ್ನು ಶಿವನಿಗೆ ಅರಿಶಿನ ಕುಂಕುಮ ಹಚ್ಚಬಾರ್ದು ಅಂತ ಹೇಳ್ತಾರೆ. ಆದರೆ ಕೆಲವು ದೇವಸ್ಥಾನಗಳಲ್ಲಿ ನಾವು ನೋಡಿರ್ತೀವಿ ಅಲ್ವಾ, ವಿಭೂತಿನ ಹಚ್ಚಿ ಅದರ ಮೇಲೆ ಕುಂಕುಮದ ಬೊಟ್ಟನ್ನು ಇಟ್ಟಿರ್ತಾರೆ. ಹಾಗಾಗಿ ವಿಭೂತಿ ಮತ್ತು ಗಂಧವನ್ನು ಉಪಯೋಗಿಸ್ಬೋದು. ಶಿವಲಿಂಗ ನೀವೇನಾದರೂ ಇಟ್ಕೊಂಡಿದ್ರೆ ಉಪಯೋಗಿಸ್ಬೋದು. ಅದರ ಮೇಲೆ ಚಿಕ್ಕದಾಗಿ ಒಂದು ಕುಂಕುಮದ ಬೊಟ್ಟನ್ನು ಕೂಡ ಇಡಬಹುದು. ಇಷ್ಟೆಲ್ಲ ನೀವು ಸಿದ್ಧತೆ ಮಾಡಿ ಇಟ್ಕೊಂಡ್ಮೇಲೆ ಪೂಜೆನ ಪ್ರಾರಂಭ ಮಾಡಿ. ಒಂದು ಪ್ಲೇಟನ್ನು ಇಟ್ಕೋಬೇಕು. ಅದರಲ್ಲಿ ಗಣಪತಿ, ಶಿವಲಿಂಗ, ಪಾರ್ವತಿ, ಸುಬ್ರಹ್ಮಣ್ಯ ಮತ್ತು ನಂದಿ ಈ ರೀತಿ ಶಿವನ ಪರಿವಾರವನ್ನು ಇಟ್ಕೊಂಡು ಅಭಿಷೇಕ ಮಾಡಬೇಕು. ಇದು ಯಾವುದು ಇಲ್ಲ ಅಂದರೆ ಶಿವಲಿಂಗ ಮತ್ತು ಗಣಪತಿ ಇದ್ದರೆ ಅದನ್ನು ಒಟ್ಟಿಗೆ ಇಟ್ಕೊಂಡು ನೀವು ಅಭಿಷೇಕ ಮಾಡಬಹುದು. ಮನೇಲಿ ಶಿವಲಿಂಗ ಇಲ್ಲ ಅನ್ನೋರು ಪ್ರತಿ ಸೋಮವಾರ ಬೆಳಗ್ಗೆ ಶಿವನ ದೇವಸ್ಥಾನಕ್ಕೆ ಅಭಿಷೇಕಕ್ಕೆ ಹಾಲನ್ನು ತೊಗೊಂಡೋಗಿ ಕೊಡಿ, ಅಥವಾ ತಿಂಗಳಲ್ಲಿ ಒಂದು ಅಥವಾ ಎರಡು ಸೋಮವಾರನಾದರೂ ತೊಗೊಂಡೋಗಿ ಕೊಡಿ, ತುಂಬ ಒಳ್ಳೆಯದು. ಕೆಲವರೆಲ್ಲ ನೀವು ಅದನ್ನು ಕಮೆಂಟಲ್ಲಿ ಕೇಳ್ತೀರಾ, ನಮ್ಮ ಮನೇಲಿ ಶಿವಲಿಂಗ ಇಲ್ಲ ಅಂತ. ಇಟ್ಕೊಳ್ಬಹುದು ಅನ್ನೋದಾದರೆ ತಂದು ಇಟ್ಕೊಳ್ಳಿ, ಇಲ್ಲ ಅಂತ ಅನ್ನೋರು ದೇವಸ್ಥಾನಕ್ಕೆ ಅಭಿಷೇಕಕ್ಕೆ ಹಾಲನ್ನ ತೊಗೊಂಡೋಗಿ ಕೊಡಬಹುದು. ಓಂ ಗಂ ಗಣಪತಿಯೇ ನಮಃ ಅಂತ ಹೇಳ್ಕೊಂಡು 3 ಸಲ ಹೇಳ್ಕೊಂಡು ಅಭಿಷೇಕವನ್ನು ಶುರು ಮಾಡಬೇಕು. ಆ ನಂತರ ಓಂ ನಮಃ ಶಿವಾಯ ಅಂತ ಮಂತ್ರ ಜಪ ಮಾಡ್ಕೋಬೇಕು. ಅಥವಾ ಶಿವನ ಗಾಯತ್ರಿ ಮಂತ್ರ ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್ ಇದನ್ನು ಹೇಳ್ಕೊಂಡು ಕೂಡ ಅಭಿಷೇಕವನ್ನು ಮಾಡಬಹುದು. ತುಂಬ ಒಳ್ಳೆಯದು. 11 ಸಲ ಹೇಳ್ಕೋಬೇಕು. ಅಭಿಷೇಕ ಎಲ್ಲ ಆದಮೇಲೆ ಶುದ್ಧವಾದ ನೀರಿಂದ ಎಲ್ಲ ವಿಗ್ರಹಗಳನ್ನು ಕೂಡ ತೊಳೆದು ಒರೆಸಿ ಗಂಧ, ವಿಭೂತಿ, ಕುಂಕುಮ ಇದನ್ನೆಲ್ಲ ಕೂಡ ಹಚ್ಚಿ ವಿಗ್ರಹಗಳನ್ನು ಪ್ರತಿಷ್ಠಾಪನೆ ಮಾಡ್ಕೋಬೇಕು. ಅಂದರೆ ನೀವು ಒಂದು ಪೀಠದ ಮೇಲೆ ಇಟ್ಕೊಳ್ಳಿ. ಸೋಮವಾರದ ಪೂಜೆ ಆಗಿರೋದ್ರಿಂದ ಇದನ್ನು ವ್ರತದ ಥರ ಮಾಡಬೇಕು ಅಂತೇನಿಲ್ಲ. ನೀವು ಸೋಮವಾರದ ಶಿವಪೂಜೆ ರೀತಿ ಸಿಂಪಲಾಗಿ ಮಾಡಿಕೊಂಡ್ರೆ ಸಾಕು. ವಿಗ್ರಹಗಳನ್ನೆಲ್ಲ ಜೋಡಿಸ್ಕೊಂಡು ಹೂಗಳಿಂದ ಅಲಂಕಾರ ಮಾಡಬೇಕು. ಎಕ್ಕದ ಹೂವು, ದಾತೂರಿ ಹೂವು, ಬಿಲ್ವಪತ್ರೆ ಮತ್ತು ತುಂಬೆ ಹೂವು, ನಿಮಗೆ ಯಾವುದು ಸಿಗುತ್ತೋ ಆ ಹೂಗಳು, ಇದರಿಂದ ಅಲಂಕಾರ ಮಾಡಿ ಬಿಲ್ವಾರ್ಚನೆಯನ್ನು ಮಾಡ್ಕೋಬೇಕು.
ಶಿವನ ಅಷ್ಟೋತ್ತರವನ್ನು ಹೇಳ್ತಾ ಬಿಲ್ವಪತ್ರೆಯಿಂದ ಅರ್ಚನೆ ಮಾಡ್ಕೊಳ್ಳಿ. ಅಥವಾ ಓಂ ನಮಃ ಶಿವಾಯ ಅಂತ ಹೇಳ್ತಾ 108 ಸಲ ಹೇಳ್ಕೊಂಡು ಅರ್ಚನೆ ಮಾಡ್ಬೋದು. ಅಥವಾ ಬಿಲ್ವಾಷ್ಟಕಂ ತ್ರಿದಳಂ ತ್ರಿಗುಣಾಕಾರಂ ಬರುತ್ತಲ್ಲ ಅದು, ಅದನ್ನು ಹೇಳ್ಕೊಂಡು ಕೂಡ ನೀವು ಬಿಲ್ವಾರ್ಚನೆಯನ್ನು ಮಾಡಬಹುದು. ಆ ನಂತರ ಶಿವನಿಗೆ ದೀಪಾರಾಧನೆಯನ್ನು ಮಾಡಬೇಕು. ಬೆಲ್ಲದ ದೀಪ, ಅಕ್ಕಿ ಹಿಟ್ಟಿನ ದೀಪ ಅಥವಾ ಬೆಟ್ಟದ ನಲ್ಲಿಕಾಯಿ ದೀಪ. ಈ ಕಾರ್ತಿಕ ಮಾಸದಲ್ಲಿ ನಿಜಕ್ಕೂ ನೀವು ಬೆಟ್ಟದ ನಲ್ಲಿಕಾಯಿಂದ ಶಿವನಿಗೆ ಆರತಿಯನ್ನು ಮಾಡಿ ನೋಡಿ, ಖಂಡಿತವಾಗ್ಲೂ ಹಣದ ಸಮಸ್ಯೆ ಎಂಥದ್ದೇ ಇದ್ರೂ ಕೂಡ ನಿವಾರಣೆ ಆಗ್ಬಿಡತ್ತೆ. 4 ಸೋಮವಾರ ಸಿಗುತ್ತೆ. ಅಟ್ಲೀಸ್ಟ್ ಒಂದು ಸೋಮವಾರ ಆದರೂ ನೀವು ಈ ರೀತಿ ಮಾಡಿ ನೋಡಿ. ಅಥವಾ ಒಂದೊಂದು ಸೋಮವಾರ ಒಂದೊಂದು ದೀಪಾರಾಧನೆ ಅಂತ ಕೂಡ ನೀವು ಮಾಡಬಹುದು. ಒಂದು ವಾರ ಬೆಲ್ಲದ ದೀಪ, ಇನ್ನೊಂದು ವಾರ ಅಕ್ಕಿ ಹಿಟ್ಟಿನ ದೀಪ, ಇನ್ನೊಂದು ವಾರ ಬೆಟ್ಟದ ನಲ್ಲಿಕಾಯಿ ದೀಪ, ಇನ್ನೊಂದು ವಾರ ಮಣ್ಣಿನ ದೀಪ. ಈ ರೀತಿ ನೀವು ಮನೆಯಲ್ಲೇ ಮಾಡೋರಾದರೆ, ದೇವಸ್ಥಾನಕ್ಕೆ ಹೋಗೋಕ್ಕಾಗಲ್ಲ ಅನ್ನೋರು ಮನೆಯಲ್ಲೂ ಕೂಡ ಮಾಡ್ಬೋದು. ಈ ರೀತಿ ಒಂದೊಂದು ಸೋಮವಾರ ಒಂದೊಂದು ದೀಪಾರಾಧನೆ ಮಾಡಿ. ಇನ್ನು ಸಾಮಾನ್ಯವಾಗಿ ನೀವು ಪ್ರತಿ ಸೋಮವಾರ ಮಾಡೋದಾದರೆ ನಿಮ್ಮ ಅನುಕೂಲ, ಸಿಂಪಲಾಗಿ ತುಪ್ಪ ದೀಪ ಹಚ್ಚಿ ಕೂಡ ಪೂಜೆ ಮಾಡ್ಕೋಬಹುದು. ಅಥವಾ ನಿಮಗೆ ಯಾವಾಗೆಲ್ಲ ಬೆಟ್ಟದ ನೆಲ್ಲಿಕಾಯಿ ಸಿಗುತ್ತೋ ಆಗೆಲ್ಲ ಕೂಡ ಶಿವನಿಗೆ ಹಚ್ಚಿ ನೀವು ಆರತಿ ಮಾಡಿ ಸೋಮವಾರದ ದಿನ. ಬೆಟ್ಟದ ನೆಲ್ಲಿಕಾಯಿ ಮಹಾಲಕ್ಷ್ಮಿಗೆ ಪ್ರಿಯವಾದದ್ದು, ನಾವು ಅದನ್ನು ಶುಕ್ರವಾರನೇ ಹಚ್ಚಬೇಕು ಅಂತ ಅಂದ್ಕೊಳ್ಬೇಡಿ. ಸೋಮವಾರ ಹಚ್ಚಿದ್ರೆ ಶಿವನಿಗೆ ಸಲ್ಲತ್ತೆ, ಬುಧವಾರ ಹಚ್ಚಿದ್ರೆ ಅದು ವಿಷ್ಣುವಿಗೆ ಸಲ್ಲತ್ತೆ, ಗುರುವಾರ ಹಚ್ಚಿದ್ರೆ ವಿಷ್ಣುವಿಗೆ, ಮಹಾಲಕ್ಷ್ಮಿಗೆ ಮತ್ತು ಗುರುಗಳಿಗೆ, 3 ಜನಕ್ಕೂ ಕೂಡ ಸಲ್ಲತ್ತೆ. ಶುಕ್ರವಾರ ಹಚ್ಚಿದ್ರೆ ಮಹಾಲಕ್ಷ್ಮಿಗೆ ಸಲ್ಲತ್ತೆ ಮತ್ತು ತುಳಸಿ ದೇವಿಗೂ ಕೂಡ ಸಲ್ಲತ್ತೆ. ಹಾಗಾಗಿ ನಿಮಗೆ ಯಾವಾಗ ಬೆಟ್ಟದ ನೆಲ್ಲಿಕಾಯಿ ಸಿಗುತ್ತೋ ಆಗೆಲ್ಲ ನೀವು ದೀಪ ಹಚ್ಬೋದು. ಸೋಮವಾರ ಸಿಂಪಲ್ ಆದಂಥ ನೈವೇದ್ಯ, ಬಾಳೆಹಣ್ಣಿದ್ರೆ ಅದನ್ನೇ ನೀವು ನೈವೇದ್ಯ ಮಾಡಬಹುದು. ಅಥವಾ ಅವಲಕ್ಕಿ ಬೆಲ್ಲ, ಅಥವಾ ಅವಲಕ್ಕಿಯನ್ನು ನೆನೆಸಿ ಅದಕ್ಕೆ ಹಾಲು ಮತ್ತು ಬಾಳೆಹಣ್ಣು, ಕಾಯಿ ತುರಿ, ಬೆಲ್ಲ ಈ ರೀತಿ ಹಾಕಿ ಸಿಹಿ ಅವಲಕ್ಕಿನ ಕೂಡ ನೈವೇದ್ಯ ಮಾಡ್ಬೋದು. ಅಥವಾ ಸಿಹಿ ಪೊಂಗಲ್ನ ಕೂಡ ಮಾಡಿ ನೈವೇದ್ಯ ಮಾಡಬಹುದು. ನೈವೇದ್ಯ ಆದಮೇಲೆ ದೀಪ ಹಚ್ಚಿ ಆರತಿ ಮಾಡಬೇಕು. ಅಂದರೆ ನೀವು ಬೆಲ್ಲದ ದೀಪ ಹಚ್ತಿರೋ ಅಥವಾ ಬೆಟ್ಟದ ನೆಲ್ಲಿಕಾಯಿ ದೀಪ ಹಚ್ತಿರೋ, ಅಕ್ಕಿ ಹಿಟ್ಟಿನ ದೀಪ ಹಚ್ತಿರೋ, ದೀಪ ಹಚ್ಚಿ ಆರತಿ ಮಾಡಬೇಕು. ನೆನ್ಪಿಟ್ಕೊಳ್ಳಿ, ಮೊದಲು ಅಭಿಷೇಕ, ಆನಂತರ ಅಲಂಕಾರ, ಆನಂತರ ಅಷ್ಟೋತ್ತರ, ಆನಂತರ ನೈವೇದ್ಯವನ್ನು ಅರ್ಪಿಸಬೇಕು, ಆಮೇಲೆ ದೀಪಾರಾಧನೆಯನ್ನು ಮಾಡಬೇಕು. ಈ ರೀತಿ ಸ್ಟೆಪ್ ಬೈ ಸ್ಟೆಪ್ ಹಂತ ಹಂತವಾಗಿ ನಾನು ನಿಮಗೆ ಬಿಡಿಸಿ ಹೇಳ್ತಾ ಇದ್ದೀನಿ, ನೆನ್ಪಿಟ್ಕೊಂಡು ಪೂಜೆ ಮಾಡಿ. ನೈವೇದ್ಯ ಆದಮೇಲೆ ದೀಪಾರಾಧನೆ ಮಾಡಬೇಕು. ಆಮೇಲೆ ಮಹಾಮಂಗಳಾರತಿಯನ್ನು ಮಾಡಬೇಕು, ಕರ್ಪೂರದ ಆರತಿಯನ್ನು ಮಾಡಬೇಕು. ಆರತಿ ಮಾಡುವಾಗ ಈ ಒಂದು ಚಿಕ್ಕ ಮಂತ್ರನ ಹೇಳ್ಕೋಬೇಕು. ಯಾವುದು ಗೊತ್ತಾ? ಕರ್ಪೂರ ಗೌರಂ ಕರುಣಾವತಾರಂ ಸಂಸಾರ ಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾನಿ ಸಹಿತಂ ನಮಾಮಿ. ಈ ಮಂತ್ರನ ಹೇಳ್ಕೊಂಡು ಕರ್ಪೂರವನ್ನು ಬೆಳಗಬೇಕು. ಇದರ ಅರ್ಥ ಏನು ಗೊತ್ತಾ? ಕರ್ಪೂರ ಗೌರಂ ಅಂದರೆ ಕರ್ಪೂರದಂತೆ ಬಿಳಿಯಾದವನು ಅಂತ, ಕರುಣಾವತಾರಂ ಅಂದರೆ ಕರುಣೆಯ ಸಾಕಾರ ಮೂರ್ತಿ ಅಂತ, ಸಂಸಾರ ಸಾರಂ ಅಂದರೆ ಈ ಪ್ರಪಂಚದ ಸಾರ ಅಂದರೆ ಶಿವನೇ ಈ ಪ್ರಪಂಚದ ಮೂಲ ಅಂತ ಅರ್ಥ. ಭುಜಗೇಂದ್ರ ಹಾರಂ ಅಂದರೆ ಹಾವಿನ ಹಾರವನ್ನು ಧರಿಸಿರೋನು, ನಾಗಗಳ ರಾಜ ಅಂತ ಅರ್ಥ. ಸದಾ ವಸಂತಂ ಹೃದಯಾರವಿಂದೆ ಅಂದರೆ ಯಾವಾಗಲೂ ನಮ್ಮ ಹೃದಯದ ಕಮಲದಲ್ಲಿ ನೆಲೆಸಿರುವವನು ಅಂತ ಅರ್ಥ. ಭವಂ ಭವಾನಿ ಸಹಿತಂ ನಮಾಮಿ ಅಂದರೆ ಪಾರ್ವತಿ ದೇವಿಯೊಂದಿಗೆ ಇರುವವನಿಗೆ ನಾನು ನಮಸ್ಕಾರ ಮಾಡ್ತಾ ಇದ್ದೀನಿ ಅಂತ ಅರ್ಥ. ಈ ಮಂತ್ರ ಶಿವನ ಶುದ್ಧತೆ, ಪಾವಿತ್ರತೆ ಮತ್ತು ಕರುಣೆಯನ್ನ ಸಾರತ್ತೆ. ಇದನ್ನ ಜಪಿಸೋದ್ರಿಂದ ಏಕಾಗ್ರತೆ ಬರುತ್ತೆ, ಜೀವನದ ಸವಾಲುಗಳನ್ನು ಎದುರಿಸುವಂಥ ಶಕ್ತಿ ಬರುತ್ತೆ. ಅಷ್ಟೇ ಅಲ್ಲ, ಪ್ರತಿದಿನ ನಾವು ಆರತಿ ಮಾಡುವಾಗ ಅಂದರೆ ಶಿವನಿಗೆ ಕರ್ಪೂರದ ಆರತಿ ಮಾಡುವಾಗ ಈ ಮಂತ್ರ ಹೇಳ್ಕೊಳ್ಳೋದ್ರಿಂದ ನಮಗೆ ಗೊತ್ತಿಲ್ಲದ ಹಾಗೆ ನಮ್ಮಲ್ಲಿ ಭಕ್ತಿ ಕೂಡ ಹೆಚ್ಚಾಗತ್ತೆ. ಇದಿಷ್ಟು ಸಿಂಪಲ್ಲಾಗಿ ಮಾಡೋ ಅಂಥ ಸೋಮವಾರದ ಶಿವಪೂಜೆ ಆಗಿರುತ್ತೆ. ಮತ್ತು ಸೋಮವಾರ ತುಂಬ ಜನ ಉಪವಾಸ ಮಾಡ್ತಾರೆ, ಅವರದ್ದೇ ಆದ ರೀತಿಗಳಲ್ಲಿ ಮಾಡ್ತಾರೆ. ಕೆಲವರು ಆ ಸೋಮವಾರ ಉಪ್ಪತ್ತು ಇರೋದು, ಅಂದರೆ ಒಂದು ಹೊತ್ತು ಊಟ ಮಾಡಿ ಎರಡು ಹೊತ್ತು ಉಪವಾಸ ಇರುವಂಥದ್ದು. ಕೆಲವರು ಪೂರ್ತಿ ಉಪವಾಸ ಇರೋದು, ಕೆಲವರು ಅನ್ನ ತಿನ್ನೋದಿಲ್ಲ, ಅವಲಕ್ಕಿ, ಚಪಾತಿ ಈ ರೀತಿ ಆ ದಿನ ಅವರದ್ದೇ ಆದ ರೀತಿಗಳಲ್ಲಿ. ಕೆಲವರು ಹಾಲು ಹಣ್ಣು ತಿನ್ಕೊಂಡು ಉಪವಾಸ ಮಾಡೋದು. ಈ ರೀತಿ ಶಿವನಿಗೆ ಅವರದ್ದೇ ರೀತಿಯಲ್ಲಿ ಉಪವಾಸಗಳನ್ನು, ವ್ರತಗಳನ್ನು, ಪೂಜೆಗಳನ್ನು ಮಾಡ್ತಾ ಇರ್ತಾರೆ. ಹಾಗಾಗಿ ನಿಮ್ಮ ಶಕ್ತಿಯಾನುಸಾರ ಮಾಡಿ. ಅದರಲ್ಲೂ ಈ ಕಾರ್ತಿಕ ಸೋಮವಾರದಲ್ಲಿ ಒಂದೇ ಒಂದು ಸೋಮವಾರ ಆದರೂ ಉಪವಾಸ ಇದ್ದು ಈ ರೀತಿ ಶಿವಪೂಜೆಯನ್ನು ಮಾಡಿ. ಇದು ಕಾರ್ತಿಕ ಮಾಸಕ್ಕೆ ಅಥವಾ ಒಂದು 5 ಸೋಮವಾರ, 3 ಸೋಮವಾರ ಈ ರೀತಿ ಸೀಮಿತವಾಗಿಲ್ಲ. ನಾವು ಇರೋ ತನಕ ಆಜೀವವಾಗಿ ಪ್ರತಿ ಸೋಮವಾರ ನಾವು ಇದನ್ನು ನಡೆಸ್ಕೊಂಡು ಬರಬೇಕು. ನಾವು ಇರೋ ತನಕ ನಮಗೆ ಭಗವಂತನ ಅನುಗ್ರಹ ಇರಲೇಬೇಕು ಅಲ್ವಾ? ತಿಳಿದು ತಿಳಿದೇ ನಾವು ಪ್ರತಿದಿನ ಮಾಡುವಂಥ ತಪ್ಪುಗಳಿಗೆ, ಪಾಪಕರ್ಮಗಳಿಗೆ ನಮಗೆ ಕ್ಷಮೆ ಅನ್ನೋದು ಬೇಕೇ ಬೇಕಲ್ವಾ? ಹಾಗಾಗಿ ಪ್ರತಿ ಸೋಮವಾರ ಈ ರೀತಿ ಶಿವನಿಗೆ ಅಭಿಷೇಕ ಮಾಡಿ ಪೂಜೆ ಮಾಡೋದ್ರಿಂದ ಇದೆಲ್ಲ ಕೂಡ ಸಾಧ್ಯ ಆಗುತ್ತೆ. ಅಲ್ಲದೆ ಮನೆಯಲ್ಲಿ ಶಾಂತಿಯುತವಾದಂಥ ವಾತಾವರಣ ಇರುತ್ತೆ. ಧನಾತ್ಮಕ ಶಕ್ತಿ, ಸಕಾರಾತ್ಮಕ ಶಕ್ತಿ, ದೈವಿಕ ಶಕ್ತಿ ಹೆಚ್ಚಾಗತ್ತೆ. ಯಾವುದೇ ಒಂದು ಕೆಟ್ಟ ನೆಗೆಟಿವಿಟಿ ಅನ್ನೋದು ಮನೆ ಒಳಗಡೆ ಪ್ರವೇಶ ಮಾಡೋದೇ ಇಲ್ಲ. ಯಾಕೆ ಅಂದರೆ ಎಲ್ಲ ಭೂತ ಗಣಗಳ ಅಧಿಪತಿ ಮಹಾಶಿವ ವೀರಭದ್ರ ತಾನೇ ಆಗಿರೋದ್ರಿಂದ ಯಾವುದೇ ಒಂದು ಕೆಟ್ಟ ನೆಗೆಟಿವಿಟಿ ಅನ್ನೋದು ಮನೆ ಒಳಗಡೆ ಪ್ರವೇಶ ಮಾಡೋದೇ ಇಲ್ಲ. ಬೆಳಗಿನ ಬ್ರಾಹ್ಮಿ ಮುಹೂರ್ತ ಅಂದರೆ 4:30 ಬೆಳಗ್ಗೆ 7 ಗಂಟೆ ಒಳಗಾಗಿ ನೀವು ಈ ರೀತಿ ಶಿವಪೂಜೆನ ಮಾಡಬಹುದು. ಈ ಸಮಯದಲ್ಲಿ ಮಾಡೋದಕ್ಕಾಗಲ್ಲ ಅನ್ನೋರು ನೀವು ಕ್ಯಾಲೆಂಡ್ರಲ್ಲಿ ರಾಹುಕಾಲ, ಯಮಗಂಡ ಕಾಲ, ಗುಳಿಕ ಕಾಲ ಇದನ್ನೆಲ್ಲ ನೋಡಿಕೊಂಡು ಬೆಳಗ್ಗೆ 11 ಗಂಟೆ ತನಕ ಮಾಡ್ಬೋದು. ಯಾಕಂದರೆ ಶಿವನಿಗೆ ಮಧ್ಯಾಹ್ನದ ಪೂಜೆ ಕೂಡ ಸಲ್ಲತ್ತೆ. ಹಾಗಾಗಿ ನೀವು 11 ಗಂಟೆವರೆಗೂ ಕೂಡ ಪೂಜೆ ಮಾಡ್ಬೋದು. ಇನ್ನು ಸಂಜೆ ಪೂಜೆ ಮಾಡುವಂಥವ್ರು ಪ್ರದೋಷ ಕಾಲದಲ್ಲಿ ಸಂಜೆ 5:30ರಿಂದ ಕೂಡ ಸೋಮವಾರ ದಿನ ಇದೇ ರೀತಿ ಪೂಜೆ ಮಾಡಬಹುದು. ಕೆಲವರೆಲ್ಲ ನಾವು ವಿಷ್ಣುವನ್ನ ಪೂಜೆ ಮಾಡ್ತೀವಿ, ನಮ್ಮ ಮನೇಲಿ ಶಿವಲಿಂಗ ಇಟ್ಕೊಳ್ಳೋ ಹಾಗಿಲ್ಲ, ಶಿವನಿಗೂ ವಿಷ್ಣುಗೂ ಆಗೋದಿಲ್ವಂತೆ ಅಂತೆಲ್ಲ ಪ್ರಶ್ನೆ ಕೇಳ್ತೀರಾ. ದೇವರಲ್ಲೇ ಭೇದ ಭಾವ ಇಲ್ಲ, ಇದನ್ನು ನಾವ್ಯಾಕೆ ಮಾಡಬೇಕು ಅಲ್ವಾ? ಶಿವ ತನ್ನ ಕಾರ್ಯ ಸಾಧನೆಗಾಗಿ ವಿಷ್ಣುವನ್ನ ಕುರಿತು ತಪಸ್ ಮಾಡ್ತಾರಂತೆ, ವಿಷ್ಣು ತನ್ನ ಕಾರ್ಯ ಸಾಧನೆಗಾಗಿ ಶಿವನನ್ನ ಕುರಿತು ತಪಸ್ ಮಾಡ್ತಾರಂತೆ. ಹಾಗಾಗಿ ಎಲ್ಲ ದೇವರುಗಳ ಮೂಲ ಒಂದೇನೆ, ನಾವ್ಯಾಕೆ ಅದರಲ್ಲಿ ಭೇದ ಭಾವ ಮಾಡಬೇಕು? ಎರಡನ್ನೂ ಇಟ್ಕೊಂಡ್ರೆ ಯಾವುದೇ ರೀತಿ ತಪ್ಪಾಗೋದಿಲ್ಲ.
ಎಲ್ಲ ದೇವರುಗಳನ್ನು ನಾವು ಪೂಜೆ ಮಾಡಬೇಕು. ಅಕಸ್ಮಾತ್ ಮನೆಯಲ್ಲಿ ಹಿರಿಯರು ಇದಕ್ಕೆಲ್ಲ ಒಪ್ಪೋದಿಲ್ಲ, ಈ ರೀತಿ ವಿಗ್ರಹಗಳನ್ನ ಮನೇಲಿ ಇಟ್ಕೊಳ್ಳೋದಕ್ಕೆ ಬಿಡಲ್ಲ, ನಮ್ಮ ಮನೇಲಿ ಆ ಪದ್ಧತಿ ಇಲ್ಲ ಅಂತ ಅನ್ನೋರು ಶಿವನ ದೇವಸ್ಥಾನಕ್ಕೆ ಅಭಿಷೇಕಕ್ಕೆ ಹಾಲು, ಅರ್ಚನೆಗೆ ಬಿಲ್ವಪತ್ರೆ, ಈ ಥರದನ್ನೆಲ್ಲ ತೊಗೊಂಡು ಹೋಗ್ಕೊಡಿ. ನಿಮ್ಗೆ ಅದರಿಂದ ಕೂಡ ಒಳ್ಳೆ ಫಲಗಳೇ ಸಿಗುತ್ತೆ. ಪೂಜೆ ಎಲ್ಲ ಆದಮೇಲೆ ಆ ಬಿಲ್ವಪತ್ರೆಗಳನ್ನೆಲ್ಲ ಎತ್ತಿಟ್ಕೋಬೇಕು. ಜೇಬಲ್ಲಿ, ಪರ್ಸಲ್ಲಿ, ಕ್ಯಾಶ್ ಬಾಕ್ಸಲ್ಲಿ ಇಡೋದ್ರಿಂದ ಒಳ್ಳೆ ಧನ ಆಕರ್ಷಣೆ ಕೂಡ ಆಗುತ್ತೆ. ನೀವು ಹೋಗುವಂಥ ಯಾವುದೇ ಕೆಲಸಗಳು ಯಾವುದೇ ಅಡೆತಡೆ ಇಲ್ಲದ ಹಾಗೆ ತುಂಬ ಸುಲಭವಾಗಿ ಅಚ್ಚುಕಟ್ಟಾಗುತ್ತೆ. ಯಾವುದೇ ಒಳ್ಳೆ ಕೆಲಸಕ್ಕೆ ಹೋಗುವಾಗ ಶಿವಲಿಂಗದ ಮೇಲೆ ಬಿಲ್ವಪತ್ರೆನ ಇಟ್ಟು ಅದನ್ನು ನಿಮ್ಮ ಜೇಬಲ್ಲಿ, ಪರ್ಸಲ್ಲಿ ಇಟ್ಕೊಂಡು ಹೋಗಬೇಕು. ಬಿಲ್ವಪತ್ರೆ ಒಣಗಿದ್ರೂ ಕೂಡ ಅದಕ್ಕೆ ಶಕ್ತಿ ಜಾಸ್ತಿನೇ ಇರುತ್ತೆ. ಹಾಗಾಗಿ ಈ ರೀತಿ ನೀವು ಬಿಲ್ವಪತ್ರೆ ಮನೇಲಿ ಪೂಜೆಗೆ ಉಪಯೋಗಿಸಿರೋದು, ದೇವಸ್ಥಾನದಲ್ಲಿ ಕೊಟ್ಟಿರೋದನ್ನೆಲ್ಲ ಉಪಯೋಗಿಸ್ಬೋದು. ಅದು ಒಣಗೋದ್ರೆ ಅದನ್ನು ಪುಡಿ ಮಾಡಿ ಗಿಡಗಳಿಗೆ ಹಾಕ್ಬೋದು. ಮಂತ್ರ ಸಹಿತ ಸೋಮವಾರ ದಿನ ಶಿವಪೂಜೆ ಮಾಡುವಂಥ ವಿಧಾನವನ್ನು ವಿವರವಾಗಿ ಸರಳವಾಗಿ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ತುಂಬಾ ಉಪಯೋಗಕರವಾಗಿರುತ್ತೆ ಅಂತ ತಿಳ್ಕೊಳ್ತಾ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?